ನಮಸ್ಕಾರ ವೀಕ್ಷಕರೇ, vishwaplus ಟಿವಿಗೆ ಸ್ವಾಗತ. ನಾವು ಈ ದಿನ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಬಗ್ಗೆ ತಿಳಿಯುತ್ತಾ ಹೋಗೋಣ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ತಾಲೂಕುಗಳು ಬರುತ್ತವೆ. ಕೊಪ್ಪಳ, ಸಿರುಗುಪ್ಪ, ಯಲಬುರ್ಗಾ, ಮಸ್ಕಿ, ಕುಷ್ಟಗಿ, ಸಿಂಧನೂರು, ಕನಕಗಿರಿ ಮತ್ತು ಗಂಗಾವತಿ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಪುರುಷ ಮತದಾರರು ಎಂಟು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ಎಂಟು ಮಂದಿ ಇದ್ದರೆ, ಮಹಿಳಾ ಮತದಾರರು ಎಂಟು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತೆರಡು ಮಂದಿ ಇದ್ದಾರೆ. ಇತರರು ಎಂಬತ್ನಾಲ್ಕು ಮಂದಿ ಸೇರಿದಂತೆ ಒಟ್ಟಾರೆಯಾಗಿ ಹದಿನೇಳು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಮತದಾರರಿದ್ದಾರೆ. ಜಾತಿವಾರು ಹೇಳುವುದಾದರೆ ಲಿಂಗಾಯತರು ಐದು ಲಕ್ಷ, ಕುರುಬರು ನಾಲ್ಕು ಲಕ್ಷ, ಮುಸ್ಲಿಂ ಸಮುದಾಯದವರು ಮೂರು ಲಕ್ಷ, ಪರಿಶಿಷ್ಟ ಜಾತಿ ಮೂರು ಲಕ್ಷ, ಪರಿಶಿಷ್ಟ ಪಂಗಡ ಎರಡು ಲಕ್ಷ ಹಾಗೂ ರೆಡ್ಡಿ ಜನಾಂಗಕ್ಕೆ ಸೇರಿದವರು ನಲವತ್ತು ಸಾವಿರ ಮತದಾರರು ಇದ್ದಾರೆ. ಇಲ್ಲಿ ಲಿಂಗಾಯತರು ಹಾಗೂ ಒ ಬಿ ಸಿ ಸಮಾಜದ ಮತದಾರರು ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತಾರೆ. ಹದಿನೈದು ವರ್ಷಗಳಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರವು ಬಿಜೆಪಿಯ ತೆಕ್ಕೆಯಲ್ಲಿದೆ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ತಾಲೂಕುಗಳ ಪೈಕಿ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸನಸಭೆ ಪ್ರವೇಶಿಸಿದೆ. ಕೇವಲ ಕುಷ್ಟಗಿ ಒಂದರಲ್ಲಿ ಮಾತ್ರ ಬಿಜೆಪಿ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿತ್ತು. ಇನ್ನು ಗಂಗಾವತಿ ಕ್ಷೇತ್ರದಿಂದ ಕೆಆರ್ಪಿಪಿ ಪಕ್ಷದಿಂದ ಜನಾರ್ದನ್ ರೆಡ್ಡಿ ಗೆಲುವು ಸಾಧಿಸಿದ್ದು, ಈಗ ಅವರು ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಈಗ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರಾಗಿ ಸಂಗಣ್ಣ ಕರಡಿ ಇದ್ದಾರೆ. ಸಂಗಣ್ಣ ಕರಡಿರವರಿಗೆ ಟಿಕೆಟ್ ಮಿಸ್ ಆಗಿದ್ದು, ಇವರ ಬಗ್ಗೆ ವಿರೋಧಿ ಅಲೆ ಇರುವುದರಿಂದ ಡಾಕ್ಟರ್ ಕೆ ಬಸವರಾಜು ಅವರಿಗೆ ಟಿಕೆಟ್ ನೀಡಲಾಗಿದೆ. ಇನ್ನು ಕಾಂಗ್ರೆಸ್ನಿಂದ ಟಿಕೆಟ್ ಆಕಾಂಕ್ಷಿಗಳಾದ ಬಸವರಾಜ್ ಬಾದರ್ಲಿ, ಇವರು ಪಕ್ಷದ ಮಾಜಿ ಜಿಲ್ಲಾ ಅಧ್ಯಕ್ಷರು, ಅಮರೇಗೌಡ ಬಯ್ಯಾಪುರ ಮಾಜಿ ಸಚಿವರು ಹಾಗೂ ರಾಜಶೇಖರ ಹಿಟ್ನಾಳ್ ಕಳೆದ ಬಾರಿ ಮೂವತ್ತೆರಡು ಸಾವಿರ ಅಂತರದಿಂದ ಸೋಲನ್ನು ಅನುಭವಿಸಿದ್ದರು. ಈ ಬಾರಿಯೂ ಕಾಂಗ್ರೆಸ್ ಟಿಕೆಟ್ ನೀಡಿ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಮಣೆ ಹಾಕಿದೆ. ಈ ಬಾರಿಯಾದರೂ ಗೆದ್ದು ಕಾಂಗ್ರೆಸ್ ಪಕ್ಷಕ್ಕೆ ಲೋಕಸಭೆಯಲ್ಲಿ ಸ್ಕೋರ್ ಹೆಚ್ಚಿಸ್ತಾರಾ ಅಥವಾ ಸೋತು ಸೋಲಿನ ಹ್ಯಾಟ್ರಿಕ್ ಹೀರೋ ಅನ್ಸ್ಕೊಳ್ತಾರಾ ಎಂಬುದನ್ನು ಜೂನ್ ನಾಲ್ಕಕ್ಕೆ ಸ್ಪಷ್ಟವಾಗಲಿದೆ. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಕೊಪ್ಪಳಕ್ಕೆ ಎಂಟನೇ ಸ್ಥಾನ. ಇದಿಷ್ಟು ಈ ಕ್ಷೇತ್ರದ ರಾಜಕಾರಣದ ಪುಟ್ಟ ಪರಿಚಯ. ಈ ಮಾಹಿತಿ ಇಷ್ಟವಾದರೆ ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮವರಿಗೆ ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ಬೆಂಬಲಿಸಿ. vishwaplus TV, ಜನಹಿತಕ್ಕಿದು ಜ್ಞಾನದ ಜಾಲ.